ಗೃಹ ಸಚಿವರಾದಂತಹ ಪರಮೇಶ್ವರ್ ಸಾಹೇಬರ ಒಂದು ಆಹ್ವಾನದ ಮೇರೆಗೆ ಅಲ್ಲಿ ಹೋಗ್ಬೇಕಾಗಿದ್ರಿಂದ ನನಗೂ ಮತ್ತು ನಮ್ಮ ಶಾಸಕರಿಗೂ ಜಿಲ್ಲಾಧಿಕಾರಿಗಳಿಗೂ ಕೂಡ ಹೇಳಿ ಇವತ್ತು ನಾನು ಭಾಗವಹಿಸಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಮಹಾನಗರ ಪಾಲಿಕೆ ಆವರಣದಲ್ಲಿ ನಿರ್ಮಾಣ ಮಾಡಬೇಕಾದಂತ ಸಂದರ್ಭದಲ್ಲಿ ಕಾನೂನಿನ ತೊಡಕಿದ್ರಿಂದ ಅದನ್ನ ಕ್ಯಾಬಿನೆಟ್ ತಂದು ಅದನ್ನ ಅಪ್ರೂವಲ್ ಮಾಡಿಸಿ ಇವತ್ತು ಅಲ್ಲಿ ಕಂಚಿಮೆ ಪ್ರತಿಮೆ ಅನಾವರಣಕ್ಕೆ ಇವರೇ ಪ್ರಮುಖ ಕಾರಣರಾದ್ರಿಂದ ಅಲ್ಲಿ ಬರಲೇಬೇಕಾಗಿದ್ರು, ಹೋಗ್ಲೇಬೇಕಾಗಿದ್ರಿಂದ ಹೋಗಿದ್ದಾರೆ. ಹಂಗಾಗಿ ಅವ್ರ ಪರವಾಗಿ ಕೂಡ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ ಅವ್ರಿಗೆ ಗೌರವವನ್ನು ಸಲ್ಲಿಸೋದಕ್ಕೆ ಮತ್ತು ಅವರು ಏನು ಸಂದೇಶಗಳನ್ನ ಕೊಟ್ಟು ಹೋಗಿದ್ದಾರೆ, ಅವರ ಆದರ್ಶಗಳೇನಿದ್ದಾವೆ, ಯಾವ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಯಾವ್ಯಾವ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯ ಸಂದೇಶಗಳನ್ನು ಕೊಟ್ಟಿದ್ದಾರೆ, ಅವೆಲ್ಲವನ್ನ ಮೆಲುಕು ಹಾಕೋದ್ರ ಮೂಲಕ ನಾವು ಕೂಡ ಅವರ ಹಾದಿಯಲ್ಲಿ ನಡೆದಾಗ ಮಾತ್ರ ಅವ್ರಿಗೆ ಗೌರವವನ್ನು ಸಲ್ಲಿಸಿದಂಗೆ ಆಗ್ತದೆ. ಹಂಗಾಗಿ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತೇಳಿ ಕೂಡ ನಾನು ಭಾವಿಸ್ತಾ, ಇವತ್ತು ಭಾರತ ದೇಶ ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ರು ಜಿಲ್ಲಾಧಿಕಾರಿಗಳು. ಬಹುಶಃ ಇವತ್ತಿಗೂ ಅವತ್ತು ಅಂಬೇಡ್ಕರ್ ಅವರಿದ್ದಂತ ಸಂದರ್ಭಕ್ಕೂ ನಾವು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟಷ್ಟು ಕರಾಳವಾಗಿ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ದಂತ ಕಾಲದಲ್ಲಿ, ಯಾವುದೇ ಮೀಸಲಾತಿಯೂ ಇಲ್ಲದೆ ಇದ್ದಂತ ಕಾಲದಲ್ಲಿ ಅಂಬೇಡ್ಕರ್ ಅವರು ಓದಂಥದ್ದು, ಅವರು 32 ಡಿಗ್ರಿಗಳನ್ನ ಪಡ್ಕೊಂಡು ಅಗಾಧವಾದಂತಹ ಬುದ್ಧಿಶಕ್ತಿಯನ್ನ, ಅಗಾಧವಾದಂತಹ ಒಂದು ಬುದ್ಧಿವಂತಿಕೆಯನ್ನ ಪಡ್ಕೊಂಡು ಇವತ್ತು ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರೂ ಒಂದು ಸಂವಿಧಾನ ಮಾದರಿಯಾಗಿದೆ ಅದು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ನಮ್ಮ ಭಾರತದ ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತು ಹಲವಾರು ಜಾತಿ, ಧರ್ಮ, ಹಲವಾರು ಭಾಷೆ, ಹಲವಾರು ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸುಮಾರು 75 ವರ್ಷಗಳ ನಂತರ ಕೂಡ ನಾವೆಲ್ಲ ಇವತ್ತು ಒಗ್ಗಟ್ಟಾಗಿದ್ದೇವೆ, ಅಥವಾ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗಿದ್ದೇವೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಹಲವಾರು ಗ್ರಂಥಗಳಿದ್ದಾವೆ ನಮ್ಮಲ್ಲಿ. ಇವತ್ತು ನಾವೆಲ್ಲ ಕೂಡ ಭಗವದ್ಗೀತೆಯನ್ನ ಹೇಳ್ತೀವಿ, ಕುರಾನ್ ಬಗ್ಗೆ ಮಾತನಾಡ್ತೀವಿ, ಬೈಬಲ್ ಬಗ್ಗೆ ಮಾತಾಡ್ತೀವಿ. ಆದ್ರೆ ಎಲ್ಲ ಧರ್ಮಗಳ ಒಪ್ತಕ್ಕಂತ ಯಾವ್ದಾದ್ರು ಒಂದು ಗ್ರಂಥ ಇದ್ರೆ ಭಗವದ್ಗೀತೆ, ಕುರಾನು ಮತ್ತು ಬೈಬಲ್ ಆಯಾ ವರ್ಗಗಳಿಗೆ, ಆಯಾ ಸಮುದಾಯಗಳಿಗೆ ಸೀಮಿತ ಆಗಿದ್ರೆ, ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಅದು ಎಲ್ಲ ಧರ್ಮಗಳು ಒಪ್ತಕ್ಕಂತ ಗ್ರಂಥ, ಅದು ಪವಿತ್ರವಾದ ಗ್ರಂಥ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲಾಧಿಕಾರಿಗಳು ಪಾಪ ಅತ್ಯಂತ ನೋವಿನಿಂದ ಹೇಳಿದ್ರು, ನಾವು ಗುಡಿಗಳನ್ನು ಕಟ್ತೇವೆ, ಮನೆಗಳನ್ನು ಕಟ್ತೇವೆ, ಆದ್ರೆ ಅದು ಪ್ರತಿಷ್ಠಾಪನೆ ಆದ್ಮೇಲೆ ಅಥವಾ ಗೃಹ ಪ್ರವೇಶ ಆದ್ಮೇಲೆ ನಮ್ಗೆ ಪ್ರವೇಶ ಇಲ್ಲ ಅಂತ ಅತ್ಯಂತ ನೋವಿನಿಂದ ಸ್ವತಃ ಅವರು ಕೂಡ ಇವತ್ತು ಅನುಭವಿಸಿ ಇದನ್ನ ಮಾತನಾಡಿದ್ದಾರೆ. ನಿಜ ಕೂಡ ಅದು ಸುಮಾರು ಸಂವಿಧಾನ ಬಂದ 75 ವರ್ಷಗಳಾದ್ರೂ ಕೂಡ ಇವತ್ತು ಕೂಡ ನಾವು ಅದರ ಆಚರಣೆಯನ್ನ ಸಂಪೂರ್ಣವಾಗಿ ತೊಡೆದಾಕೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಯಾವ ಗುಡಿಗಳು ಇವತ್ತು ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಜಾಗದಲ್ಲಿದೆ. ಅದು ಪಾರ್ಲಿಮೆಂಟ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಥವಾ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಸಂಸ್ಥೆಗಳಿರ್ಬೋದು, ಅಲ್ಲಿ ಎಲ್ಲ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣದಿಂದ ಇವತ್ತು ಮೀಸಲಾತಿಯಿಂದ ಇವತ್ತು ಆ ಸಂಸ್ಥೆಗಳನ್ನ ಆಳ್ತಕ್ಕಂಥ, ಸಂಸ್ಥೆಗಳ ಮೂಲಕ ಆಡಳಿತವನ್ನು ಕೊಡ್ತಕ್ಕಂಥದ್ದ ಒಂದು ಜವಾಬ್ದಾರಿಯನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇವತ್ತು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಏನು ವಿಚಾರಗಳನ್ನ ಬಿಟ್ಕೊಟ್ಟಿದ್ದಾರೆ, ನಮ್ಗೇನು ಆದರ್ಶಗಳನ್ನ ಹಾಕೊಟ್ಟಿದ್ದಾರೆ, ನಮ್ಗೆ ಏನು ಸಂದೇಶಗಳನ್ನ ಕೊಟ್ಟಿದ್ದಾರೆ, ಅದನ್ನು ನಾವು ಪಾಲಿಸ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಕೂಡ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ನಡಿಬೇಕಾಗ್ತದೆ. ಇವತ್ತು ಜಾತಿಯ ವ್ಯವಸ್ಥೆ ತೊಡೆದಾಕ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಸಂದೇಶ ಏನಿತ್ತು, ನಾವೆಲ್ಲ ಕೂಡ ಶಿಕ್ಷಣವನ್ನ ಪಡ್ಕೊಳ್ಬೇಕು. ನಾವೆಲ್ಲವನ್ನ ಶಿಕ್ಷಣವನ್ನ ಪಡ್ಕೊಳ್ಳೋದ್ರ ಮೂಲಕ ನಾವು ಸಂಘಟಿತರಾಗಬೇಕು. ನಾವು ಸಂಘಟಿತರಾಗೋದ್ರ ಮೂಲಕ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡಬೇಕು ಅಂತ ಏನು ಸಂದೇಶವನ್ನ ಕೊಟ್ಟಿದ್ದಾರೆ, ಅದು ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾದಂಥದ್ದು, ನಿಜವಾಗ್ಲೂ ಕೂಡ ಅದು ನಾವೆಲ್ಲ ಕೂಡ ಪಾಲಿಸಬೇಕಾದಂಥದ್ದು. ಇವತ್ತು ಹೌದು, ಇವತ್ತು ಕಟ್ಟ ಕಡೆಯಲ್ಲಿರ್ತಕ್ಕಂಥ ದಲಿತನಿಗೆ ಇವತ್ತು ಗುಡಿಗಳಲ್ಲಿ ಪ್ರವೇಶ ಮಾಡ್ತಾ ಇಲ್ಲ, ಮನೆಗಳಲ್ಲಿ ಪ್ರವೇಶ ಮಾಡ್ತಾ ಇಲ್ಲ. ನಮ್ಮ ಜಿಲ್ಲಾಧಿಕಾರಿಗಳು ಹೋದ್ರೆ ಪ್ರವೇಶ ಮಾಡದೇ ಇರಕ್ಕಾಗ್ತದಾ? ಅಥವಾ ಯಾವ್ದಾದ್ರು ಜನಪ್ರತಿನಿಧಿ ಹೋದ್ರೆ ಮಾಡದೇ ಇರಕ್ಕಾಗ್ತದಾ? ಯಾಕೆ ಅಂದ್ರೆ ಅದು ಅವರು ಏನು ಶಿಕ್ಷಣದ ಮೂಲಕ ಪಡ್ಕೊಂಡಿದ್ದಾರೆ, ಬಾಬಾ ಸಾಹೇಬರ ಸಂದೇಶವನ್ನ ಯಾವ ರೀತಿ 100ಕ್ಕೆ 100 ಪಾಲಿಸಿದ್ದಾರೆ ರವಿ ಅವರು, ಅದಕ್ಕಾಗಿ ಇವತ್ತು ಅವ್ರಿಗೆ ಅವಕಾಶಗಳು ಸಿಗ್ತಾ ಇದ್ದಾರೆ. ಅದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತು ನಾವು ನೀವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮಗೂ ಕೂಡ ಬಹಳಷ್ಟು ಜವಾಬ್ದಾರಿ ಇದೆ. ಇವತ್ತು ಮೊನ್ನೆ ದಿವಸ ನಮ್ಮ ಹಲವಾರು ತಮ್ಮ ದಲಿತ ಮುಖಂಡರುಗಳೆಲ್ಲ ಕೂಡ ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಟಿ ಚೆನ್ನಯ್ಯನವರು ನಾವು ಸ್ಮರಿಸಬೇಕು, ಏನು ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗಿದ್ದಂಥವ್ರು, ಈ ಜಿಲ್ಲೆಗೆ ಈ ರಾಜ್ಯಕ್ಕೆ ಅವರದೇ ಆದಂತ ನಾಯಕತ್ವವನ್ನು ಕೊಟ್ಟಂತವರು, ಅವರ ಹೆಸರಿನಲ್ಲಿ ಇವತ್ತು ಏನು ಕಾರ್ಯಕ್ರಮಗಳು ರೂಪಿಸಬೇಕು ಅಂತ ಕೂಡ ನಮ್ಮ ಎಲ್ಲ ಹಿರಿಯರು ಇವತ್ತು ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇವತ್ತು ಏನು ಚೆನ್ನಯ್ಯನವರ ಕಾಲದಲ್ಲಿ ನಚಿಕೇತ್ ನಿಲಯವನ್ನ ನಿರ್ಮಾಣ ಮಾಡಿ ಹೋಗಿದ್ದಾರೆ ಸರ್. ಅದು ನಚಿಕೇತ್ ನಿಲಯ ಇದೆಯಲ್ಲ ಸರ್, 1954ರಲ್ಲಿ ಕೆಂಗಲ್ ಹನುಮಂತಯ್ಯನವ್ರನ್ನ ಕರೆಸಿ ಶಂಕುಸ್ಥಾಪನೆ ಮಾಡ್ತಾರೆ ಸರ್. ಒಂದೇ ವರ್ಷದಲ್ಲಿ 54 ಮಾರ್ಚ್ 27ನೇ ತಾರೀಕು ಶಂಕುಸ್ಥಾಪನೆ ಆಗ್ತದೆ. ಜುಲೈ 1955ರಲ್ಲಿ ಆ ಬಿಲ್ಡಿಂಗ್ ನಿರ್ಮಾಣ ಮಾಡಿ ಅದಕ್ಕೆ ಉದ್ಘಾಟನೆ ಮಾಡ್ತಾರೆ. ಒಂದೇ ವರ್ಷದಲ್ಲಿ, ಒಂದು ವರ್ಷ 3 ತಿಂಗಳಲ್ಲಿ ಒಂದು ನಚಿಕೇತ್ ನಿಲಯವನ್ನು ಪ್ರಾರಂಭ ಮಾಡಿ ಅವಿಭಾಜ್ಯ ಕೋಲಾರ ಜಿಲ್ಲೆಯ ಎಲ್ಲರಿಗೂ ಕೂಡ ಇವತ್ತು ಹಾಸ್ಟೆಲ್ ಇದ್ದಿದ್ದು ಬರೀ ಒಂದೇ ಒಂದು ನಚಿಕೇತ್ ನಿಲಯ. ಇವತ್ತು ಆ ಹಾಸ್ಟೆಲ್ನಲ್ಲಿ ಇವತ್ತು ಹಾಸ್ಟೆಲ್ಗಳು ಎಲ್ಲ ಕಡೆ ಕೂಡ ಇರೋದ್ರಿಂದ ನಚಿಕೇತ್ ನಿಲಯದಲ್ಲಿ ಏನು ದಾಖಲಾತಿ ಸಂಖ್ಯೆ ಕಡಿಮೆ ಆಗಿದೆ. ಅಲ್ಲಿ ಚೆನ್ನೈನವರ ಹೆಸರಿನಲ್ಲಿ ಒಂದು ವಸತಿ ಶಾಲೆಯನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಏನೇ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ, ಏನ್ ಸಲಹೆಗಳನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಮಾಲೂರು ತಾಲೂಕಿನಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆ ಆಗಿದೆ, ಅದೇ ರೀತಿ ಕೋಲಾರದಲ್ಲಿ ಇದೇ ನಚಿಕೇತ್ ನಿಲಯದಲ್ಲಿ ಪಿ ಚೆನ್ನಯ್ಯನವರ ಹೆಸರಿನಲ್ಲಿ ವಸತಿ ಶಾಲೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ಆ ಸಲಹೆಯನ್ನ ನಾನು ಮತ್ತು ನಮ್ಮ ಶಾಸಕರು ತೆಗೆದುಕೊಂಡು ಈಗಾಗಲೇ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೂ ಕೂಡ ಪತ್ರ ಕೊಟ್ಟು ಅವರು ಕೂಡ ಅದನ್ನ ಪುಟ್ಟಪ್ ಮಾಡಿ ಅದನ್ನ ಮತ್ತೆ ಮಂಡಿಸಿ ಅಂತ ಕೂಡ ಆ ಪತ್ರದ ಮೇಲೆ ಬರೆದಿದ್ದಾರೆ. ಆ ಶಾಲೆಯನ್ನು ಕೂಡ ವಸತಿ ಶಾಲೆಯನ್ನ ಚೆನ್ನಯ್ಯನವರ ಹೆಸರಿನಲ್ಲಿ ಮಾಡೋದ್ರ ಮೂಲಕ ಇನ್ನೊಂದು 6 ಕೋಟಿ ವೆಚ್ಚದಲ್ಲಿ ಇವತ್ತು ಏನು ಅಂಬೇಡ್ಕರ್ ಅವರ ವಸತಿ ನಿಲಯ ಇದೆ, ಆ ವಸತಿ ನಿಲಯ ಕಾಂಪೌಂಡ್ ಹಾಕ್ಬೇಕಾ, ಆ ವಸತಿ ನಿಲಯವನ್ನ ಉದ್ಘಾಟನೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಸಮಾಜ ಕಲ್ಯಾಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕರೆಸಿ ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಮತ್ತು ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಅಂಬೇಡ್ಕರ್ ಅವರ ಸಮುದಾಯ ಭವನ ಬಹಳ ಹಿಂದೆನೇ ಕಟ್ಟಿದ್ರು ಸರ್. ಅದು ಏನಾಯ್ತು, ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಕೊಟ್ಟಿದ್ರಿಂದ ಆ ಸಮುದಾಯ ಭವನ ಇವತ್ತು ಆ ಸಮುದಾಯದವರು ಯಾರೂ ಕೂಡ ಉಪಯೋಗ ಮಾಡ್ಕೊಳ್ದೇ ಇರೋಂಥ ಸ್ಥಿತಿಯಲ್ಲಿದೆ. ಹಂಗಾಗಿ ತಾವು ಜಿಲ್ಲಾಧಿಕಾರಿಗಳು, ನಾವು ಮತ್ತು ನಮ್ಮ ಶಾಸಕರು, ನಮ್ಮ ಜಿಲ್ಲಾ ಮಂತ್ರಿಗಳ ಪರವಾಗಿ ಕೂಡ ನಿಮ್ಮನ್ನ ಮನವಿ ಮಾಡ್ತಾ ಇದ್ದೇವೆ. ಈ ಅಂಬೇಡ್ಕರ್ ಸಮುದಾಯ ಭವನವನ್ನ ಜಿಲ್ಲಾ ಕೇಂದ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡೋದಕ್ಕೆ ಸೂಕ್ತವಾದಂತಹ ಜಾಗವನ್ನ ನೀವು ಮಂಜೂರು ಮಾಡಿಕೊಡ್ಬೇಕು. ಆ ಮಂಜೂರು ಮಾಡಿಕೊಟ್ರೆ ನಾವು ಮತ್ತು ನಮ್ಮ ಶಾಸಕರು, ಜಿಲ್ಲಾ ಮಂತ್ರಿಗಳು ಕೂಡ ಸೇರಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಮುಖ್ಯಮಂತ್ರಿಗಳಲ್ಲಿ ಕೂಡ ಮನವಿ ಮಾಡಿ ಅಲ್ಲೊಂದು ದೊಡ್ಡ ಸಮುದಾಯ ಭವನವನ್ನು ಕಟ್ಟೋದ್ರ ಮೂಲಕ ಅಂಬೇಡ್ಕರ್ ಅವರ ಜೀವನದಲ್ಲಿ ಯಾವೇನು ಸನ್ನಿವೇಶಗಳು, ಯಾವ್ಯಾವ ಸಂಗತಿಗಳು ನಡೆದಿದ್ದಾವೆ, ಆ ಎಲ್ಲವನ್ನ ಕೂಡ ಅಲ್ಲೊಂದು ಮ್ಯೂಸಿಯಂ ಮಾಡಿ ಅಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮುಂದಿನ ದಿವಸಗಳಲ್ಲಿ ನಾವು ಮಾಡಬೇಕು. ಮತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಅಲ್ಲೊಂದು ಲೈಬ್ರರಿ ಮಾಡಬೇಕು, ಎಲ್ಲಕ್ಕೂ ಕೂಡ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡಲೇ ಕಾರ್ಯೋನ್ಮುಖರಾಗಿ ನಮ್ಮ ತಹಸೀಲ್ದಾರರು, AC ಎಲ್ಲ ಇಲ್ಲೇ ಇದ್ದಾರೆ, ಎಲ್ಲಿ ಸೂಕ್ತವಾದ ಜಾಗ ಇದೆ ಅದನ್ನ ಮಂಜೂರು ಮಾಡಬೇಕು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಅಂತ ಕೂಡ ಹೇಳ್ತಾ, ಇವತ್ತು ನಾವು ನೀವೆಲ್ಲ ಸೇರಿ ಬಹುಶಃ ಸರ್ 2020ರಲ್ಲಿ ಕೋವಿಡ್ ಬಂತು ಸರ್, 20, 21 ಕೋವಿಡ್ ಬಂದ್ಬಿಡ್ತು. ಬಹುಶಃ 22ರಲ್ಲಿ ಅಂಬೇಡ್ಕರ್ ಜಯಂತಿ ಆಯ್ತು ಏನೋ ನೆನಪಿಲ್ಲ. 23 ಅಸೆಂಬ್ಲಿ ಕೋಡು, 24 ಪಾರ್ಲಿಮೆಂಟ್ ಕೋಡು, ಸುಮಾರು 5-6 ವರ್ಷಗಳ ನಂತರ ಇವತ್ತು ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ ಅವಕಾಶ ಇವತ್ತು ಬಂತು. ಮತ್ತು ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ, ಜಿಲ್ಲಾ ಆಡಳಿತದ ಸಹಕಾರದೊಂದಿಗೆ, ವಿಶೇಷವಾಗಿ ನಮ್ಮೆಲ್ಲ ಮುಖಂಡರು ಇವತ್ತು ವೇದಿಕೆ ಮೇಲೆ ಏನಿದ್ದಾರೆ ಮತ್ತು ವೇದಿಕೆಯ ಮುಂಭಾಗದಲ್ಲಿದ್ದಾರೆ, ಇವರೆಲ್ಲ ಕೂಡ ಸಂಘಟಿತರಾಗಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಾವು ಅವ್ರು ಬಂದಾಗ ಒಂದೇ ಸರ್ ಹೇಳಿದ್ದು, ಮೊನ್ನೆ ದಿವಸ ಅಂಬೇಡ್ಕರ್ ಅವರ ವಿಚಾರದಲ್ಲಿ ನೀವು ಕೋಲಾರ ಬಂದನ್ನ ಯಾವ ರೀತಿ ಮಾಡಿದ್ರಿ, ಅತ್ಯಂತ ಯಶಸ್ವಿಯಾದ ಬಂದ್ ಯಾವ್ದಾದ್ರು ನಡೆದಿದ್ರೆ ಸುಮಾರು ವರ್ಷಗಳ ನಂತರ ಕೋಲಾರದಲ್ಲಿ ಅದು ಅಂಬೇಡ್ಕರ್ ಅವರ ವಿಚಾರದಲ್ಲಿ ಬಂದ್ ಯಾವ್ದು ಮಾಡಿದ್ರೆ ಅದು ನಿಮ್ಮ ಸಂಘಟಿತ ಹೋರಾಟದ ಫಲ ಇವತ್ತು ಅದು ಬಂದಾಗಿತ್ತು. ಅದೇ ರೀತಿ ನೀವೆಲ್ಲ ಸಂಘಟಿತರಾಗಿ ಯಾವುದೇ ಗುಂಪುಗಾರಿಕೆಗೆ ಅಥವಾ ಯಾವುದೇ ಭಿನ್ನ ಅಭಿಪ್ರಾಯ ಭೇದಗಳಿಗೆ ಅವಕಾಶ ಕೊಡದೆ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡೋದ್ರ ಮೂಲಕ ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿದ್ವಿ. ಹಂಗಾಗಿ ಎಲ್ಲರೂ ಕೂಡ ಇವತ್ತು ಅತ್ಯಂತ ಒಗ್ಗಟ್ಟಾಗಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಯಾಗಿ ನಡೆಸಿಕೊಂಡಿದ್ದೀರಿ. ಹಂಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ, ನಮ್ಮ ಶಾಸಕರ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇವತ್ತು ನಾವು ನೀವೆಲ್ಲ ಸೇರಿ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆಯೋಣ ಅಂತ ಹೇಳ್ತಾ, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.